ಇವಾಗ ಜಸ್ಟ್ ಟೆಂಪಲಿಗೆ ಬಂದು ಬಸ್ ಇಲ್ದು ಫುಲ್ಲು ರಶ್ ಆಗಿತ್ತು ಬಸ್ಸು. ನೋಡಿ ಇವಾಗಲೇ ಎಷ್ಟು ಕಾರ್ಗಳು ವೆಹಿಕಲ್ಸ್ ಎಷ್ಟೊಂದಿದೆ ಅಂತ ನೋಡೋಣ ಗೈಸ್, ಒಳಗಡೆ ಹೇಗೆ ರಶ್ ಇದೆ ಅಂತ ಬನ್ನಿ.
ನಾವು ಟೆಂಪಲ್ ಹತ್ರ ಹೋದಾಗ ಅಷ್ಟು ಕ್ರೌಡ್ ಇರಲಿಲ್ಲ, ಸ್ವಲ್ಪ ಕ್ರೌಡ್ ಇತ್ತು. ನಾವು ಹೋಗಿ ಒಂದು ಹಾಫ್ ಆನ್ ಅವರ್ ಆದಮೇಲಂತೂ ಕೇಳಲೇಬೇಡಿ, ಅಷ್ಟು ಕ್ರೌಡ್ ಆಯಿತು.
ಎದಲ್ಸ ಎದಲ್ಸ ಎದಲ್ಸ
ತುಂಬ ಅಂದರೆ ತುಂಬಾ. ನಮ್ಮಮ್ಮ ನಿಂತು ನಿಂತು ಕಾಲು ನೋವು ಬಂದು ಕೂತ್ಕೊಂಡು ನಿದ್ದೆ ಮಾಡ್ತಾ ಇದ್ದಾರೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಮ್ನೆಲ್ಲ ಟ್ರೋಲ್ ಮಾಡ್ಬೇಡಿ ಫ್ರೆಂಡ್ಸ್, ನಾವೆಲ್ಲ ಅಮಾಯಕರು.
ನೋಡಿ ಗೈಸ್, ಬೆಳಗ್ಗೆ ತಂದಾಗ ಅರಳಿದ ತಾವರೆ ಹಾಗೆ ತಾವರೆ ಹೂ ಇತ್ತು. ಇವಾಗ ಹೆಂಗಾಗೈತೆ ಶು?
ಅರಳಿದ ತಾವರೆ
ಮುದುರಿದ ತಾವರೆ ಆಗು.
ಜೀವನೇ ಇಲ್ದಂಗ ಆಗೋಗೈತೆ.
ಯಪ್ಪ,
ಜೀವ
ಇನ್ನ ಇನ್ನು ಅಷ್ಟು ಸ್ವಲ್ಪ ದೂರ ಇದೆ ಗೈಸ್. ಅಷ್ಟು ದೂರ ಹೋಗ್ಬಿಟ್ರೆ ಸಾರ್ಥಕ ನಾವ್ ಇಲ್ಲಿಗೆ ಬಂದಿದ್ಕು.
ಯಾರು ಕೂಡ ಪ್ಲಾನ್ ಮಾಡ್ಕೊಂಡಂತೂ ಬರಕ್ ಹೋಗ್ಬೇಡಿ, ಪ್ಲಾನ್ ಮಾಡ್ಕೊಂಡಿದ್ದಂತೂ ಏನೂ ಆಗಲ್ಲ ಇಲ್ಲಿ.
ನಿಂತ್ಕೊಂಡು ಹಬ್ಬಬ್ಬ ಅಂದ್ರು ನಾವು ಆ ಕಡೆ ಅಲ್ಲಿ ಮೂರನೇ ಎರಡನೇದಾ ಎರಡನೇ ಕ್ಯೂವಿಂದ ಮೂರನೇ ಕ್ಯೂವಿಗೆ ಬರೋಕೇನೆ ಹಬ್ಬಬ್ಬ ಅಂದ್ರು ಎರಡು ಮೂರುವರೆ ಅವರ್, ಎರಡು ಅವರೆಲ್ಲ ಮೂರುವರೆ. ಬೆಳಗ್ಗೆ ಆರು ಗಂಟೆಲಿ ನಿಂತ್ಕೊಂಡವ್ರು. ಟೈಮ್ ಎಷ್ಟೀಗ?
ಒಂಬತ್ತುವರೆ.
ಒಂಬತ್ತುವರೆ. ನೋಡಿ ಗೈಸ್, ಒಂಬತ್ತುವರೆ.
ನಾನು ಹೇಳಿಲ್ವಾ ಹತ್ತು ಗಂಟೆ ಹನ್ನೊಂದು ಗಂಟೆನೋ ಆಚೆ
ನೋಡೋಣ ಎಷ್ಟೊತ್ತಿಗೆ ದರ್ಶನ ಮುಗಿಯುತ್ತೆ ಅಂತ. ಎಲ್ಲ ಬಿದೋಗೋರೆ, ಎಲ್ಲರಿಗೂ ನಿದ್ದೆ ಬಂದು.
ತ್ರೀ ಅಂಡ್ ಹಾಫ್ ಅವರ್ಸ್ ಆಗೈತೆ, ಫೋರ್ ಅವರ್ಸಿಗೆ ನಾವು ಒಳಗಡೆ ಹೋಗೋ.
ಅವಳು ನೋಡಿ ಅಲ್ಲಿ, ಅವಳು ನೋಡಿ ಅಲ್ಲಿ ಡಿಕ್ಕಿ ಹೊಡಿ, ಡಿಕ್ಕಿ ಎಲ್ಲರಿಗೂ ಹೊಡಿ ಡಿಕ್ಕಿ. ಬಾಯ್ ಬಾಯ್
ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಸಾಯ್ಸಾಕ್ತಾವಳೆ. ಎಲ್ಲಿ ಅಲ್ವಾ
ಗೈಸ್. ಇವಾಗ ದರ್ಶನ ಎಲ್ಲ ಆಯ್ತು. ಟೈಮ್ ಏನೇ ಹನ್ನೊಂದುವರೆ. ಬೆಳಗ್ಗೆ ಐದು ಆರು ಗಂಟೆಗೆ ನಿಂತ್ಕೊಂಡವ್ರು. ಇವಾಗ ಆಚೆ ಬಂದಿದ್ದೀವಿ. ದರ್ಶನ ಎಲ್ಲ ಚೆನ್ನಾಗೇ ಆಯ್ತು, ಅದೇ ಒಂದ್ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಬೆಳಗ್ಗೆಯಿಂದ ಯಾರು ಏನು ತಿಂದಿಲ್ಲ, ಅದಕ್ಕೆ ಇವಾಗ ಎಲ್ಲ ಬಂದಿದ್ದೀವಿ ತಿನ್ನೋಣ ಅಂತ. ಆದ್ರೆ ಪಲಾವ್ ಖಾಲಿ ಆಗಿದೆ, ಇನ್ನೊಂದು ಐದು ನಿಮಿಷ ಇರಿ ಅಂತ ಹೇಳಿದ್ರೆ. ಇನ್ನು ಅವ್ರು ಮೂರ್ ಜನ ಬಂದ್ರು, ಇವಾಗ ಬಂದ್ರು, ಫೋಟೋ ತಕೊಳಕ್ ಹೋಗಿದ್ರು ಅಷ್ಟೇ.
ಬಂತಂತೆ ರೈಸ್. ಕುರ್ರ ಅಲ್ಲೊಂದ್ ಚೇರ್ ಹಾಕೊಂಡ್ ಕೂರಿ.
ಮೂರ್ ಜನ. ಇವಾಗ ತಿಂಡಿ ತಿನ್ಬಿಟ್ಟು ಆಮೇಲೆ ಸಿಗ್ತೀನಿ ಗೈಸ್. ಎಲ್ಲಿ ಬೇರೆ ಕಡೆ ಯಾವ ಪ್ಲೇಸಿಗೆ ಹೋಗ್ತೀವಿ ಅಂತ ಹೇಳ್ತೀವಿ.
ಇರಲ್ರಿ ಬ್ಯಾಗಿಗೆ ಹಣ್ಣುಕಾಯಿ ಐತೆ.
ಆ ತಿಂಡಿ ಎಲ್ಲ ತಿನ್ಕೊಂಡ್ ಬಂದ್ವಿ. ಇವಾಗ ನಾವು ಕಾರಂಜಿ ಲೇಕ್ ಹತ್ರ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದೀವಿ. ನೋಡೋಣ ಅಲ್ಲಿ ಹೇಗೆ ಟೈಮ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್. ಫ್ಲವರ್ ಶೋ ಮತ್ತೆ ಕೇಕ್ ಶೋ ಅವೆರಡರಲ್ಲಿ ಒಂದಕ್ಕೆ ಹೋಗ್ತೀವಿ. ನೋಡೋಣ, ಟೈಮಿಂಗ್ಸ್ ಡಿಪೆಂಡ್. ಯಾ ಬೇಗ ಇಲ್ಲಿ ಬೇಗ ಆದ್ರೆ ಹೋಗ್ತೀವಿ,
ಇಲ್ಲ ಅಂದ್ರೆ ಮೆರವಣಿಗೆ.
ಇಲ್ಲ ಅಂದ್ರೂ ಹೋಗ್ತೀವಿ, ಒಂದ್ ಪ್ಲೇಸಿಗೆ ಹೋಗ್ತೀವಿ, ಒಂದ್ ಪ್ಲೇಸಿಗೆ ಹೋಗ್ತೀವಿ. ಇವಾಗ ಸದ್ಯಕ್ಕೆ ತಿಂಡಿ ತಿನ್ಕೊಂಡು ಹೋಗ್ತಿರೋ ಪ್ಲೇಸ್
ಕಾರೆ ಕಾರಂಜಿ ಕೆರೆ.
ಕಾರಂಜಿ ಕೆರೆ ಪ್ಲೇಸ್ ಹೆಸರೇ ಮರ್ತೋಯ್ತು. ಇವಾಗ ಅವರು ಒಂದ್ ಮೂರ್ ಸಲ ಶಾಪಿಂಗ್ ಮಾಡ್ಕೊಂಡ್ ಬರ್ತೀನಿ ಅಂತ ಹೋಗಿದ್ದಾರೆ ಇಲ್ಲೇ ಚಾಮುಂಡಿ ಬೆಟ್ಟದ ಹತ್ರ.
ಫೋನ್ ನಂಬರ್ ಒಂದ್ ರೂಪಾಯಿ
ನಾವು ಏನು ಶಾಪಿಂಗ್ ಮಾಡೋದ್ ಬೇಡ, ಒಂದ್ ತಗೊಳಕ್ ಹೋದ್ರೆ ಜಾಸ್ತಿ ತಗೋತೀವಿ ಅಂತೇಳಿ ಎಲ್ಲ ಇಲ್ಲೇ ಕೂತಿದ್ದೀವಿ.
ಹತ್ತು ತಗೋಬೇಕು.
ಎಲ್ಲ ನೋಡಿ ಇಲ್ಲೇ ಕೂತಿದ್ದಾರೆ.
ಹೋಗ್ಬಿಟ್ಟು ನಂಬರ್ ಹಾಕಕ್ ಹೇಳು.
ಈಗ ಅಷ್ಟೇ, ಅವ್ರು ಬಂದ ತಕ್ಷಣ ಬಸ್ ಇದ್ದಾವೆ, ಓಡ್ಬೇಕು.
ಬಂದ್ರು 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 ಅಂದವೆ.
ಬನ್ನಿ ಹೋಗೋಣ. ಅರವತ್ತು ರೂಪಾಯಿ ಗೈಸ್. ಇವಾಗ ಜಸ್ಟ್ ಕಾರಂಜಿ ಕೆರೆಗೆ ಬಂದ್ವಿ. ಎಲ್ಲ ಇವಾಗ ಹೋಗ್ತಾ ಇದೀವಿ ನೋಡ್ಕೊ ನೋಡಕ್ಕೆ.
ನೋಡ್ಕೊಂಡು
ಎಲ್ಲ ನೋಡ್ಕೊಂಡು ಅದೇ ಎಲ್ಲ ನೇಚರ್ ಎಲ್ಲ ನೋಡ್ಕೊಂಡು ಹೋಗ್ತಾ ಇದೀವಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಎಲ್ಲ ನೋಡಿ ಸ್ನ್ಯಾಪ್ ನೀರು ಸ್ನ್ಯಾಪ್ ಸ್ನ್ಯಾಪ್ ಆಗ್ತಾ ಇದ್ದಾರೆ.
ಲವರ್ಗಳು ಕೆತ್ತಿರೋ ಪ್ರತಿಭೆಗಳನ್ನ ನೋಡಿ ಅಮರ ಪ್ರೇಮಿಗಳು,
ಎಲ್ಲ ಎಲ್ಲ
ಅಮರ
ಅಮರ ಪ್ರೇಮಿಗಳದ್ದು ತೋರಿಸಿ ಸ್ವಲ್ಪ.
ಎಲ್ಲ ಕೆತ್ತಿದ್ದಾರೆ.
ಪ್ರೇಮಿಗಳದ್ದು ಶಾಶ್ವತ ಶಾಸನ ಶಾಸನ.
ಶಾಶ್ವತ
ಹೃದಯಗಳು ಬೆರೆತಾಗ, ಕನಸುಗಳು ಕಲೆತಾಗ, ಮಿಡಿದಂತರಾಗ ಅಮರ ಪ್ರೇಮ.
ತುಂಬಾ ಸುಂದರವಾಗಿದೆ. ಎರಡು ಕಣ್ಣುಗಳು ಸಾಲುತ್ತಿಲ್ಲ, ಎರಡು ಕಣ್ಣುಗಳು ಸಾಲುತ್ತಿಲ್ಲ. ಅಯ್ಯ ಬನ್ನಿ ಹೋಗೋಣ ಮುಂದೆ.
ಬರ್ರೋ ಬೇಗ ಬೇಗ.
ಬನ್ನಿ ಗೈಸ್, ಇವಾಗ ಬೇಗ ಬೇಗ ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ಇನ್ನ ಕೇಶ್ ಪ್ಲೇ ಕೇಕ್ ಶೋಗೆ ಹೋಗ್ಬೇಕು, ಎಲಿಫೆಂಟ್ಸ್ ನೋಡಕ್ ಹೋಗ್ಬೇಕು.
ಇನ್ನ ಫ್ಲವರಿಗೆ ಹೋಗ್ಬೇಕು, ಕೇಕಿಗೆ ಹೋಗ್ಬೇಕು, ಆಮೇಲೆ ಆ, ಆಮೇಲೆ ಲೈಟಿಂಗ್ಸ್ ನೋಡಿ ಆಮೇಲೆ ಮನೆಗೆ ಹೋಗ್ಬೇಕು.
ಆಮೇ
ಇಷ್ಟು ಕೆಲಸ ಬಾಕಿ ಇದೆ.
ಇವಾಗ ನಾವು ಇವಾಗ ಇಲ್ಲಿ ನೋಡ್ಬೇಕಾಗಿರೋದೇನು ಹೇಳು? ಪಿಕಾಕ್, ನವಿಲು.
ಹಾ, ಇಷ್ಟೆಲ್ಲ ಕೆಲಸ ಯಾವಾಗ ಮುಗಿಸಿ ಬಿಡ್ತಿ?
ನವಿಲು ನೋಡ್ಬೇಕು. ಇವಾಗ ಮುಗಿಸಿ ಬಿಡ್ತೀವಿ. ಹೋಗೋಣ ಬನ್ನಿ ಗೈಸ್ ಇವಾಗ ಬೇಗ ಬೇಗ. ಇಲ್ಲ ಬಂದ್ರ ಇವಳು ನೋಡಿ, ಇವಳ ಬೆಳಗ್ಗೆ ಟೆಂಪಲಲ್ಲಿ ಮಲಗ್ದವಳು.
ಅಪ್ಪ
ಇಲ್ಲಿ ಯಾರು ಮಲಗಿಲ್ಲ, ಇವಳು ಮಲಗಷ್ಟು ಪಾಟು, ಇವಳು ಮಲಗಿರೋ ಅಷ್ಟು ಯಾರು
ಕುಂಭಕರ್ಣನ್ ತಂಗಿ ಪಾರ್ಟ್ ಟು.
ಒಬ್ಳು ಪಲ್ಲು ಒಬ್ಳು, ಇವಳೊಬ್ಳು ಪಲ್ಲು ಒಬ್ಳು ನಮ್ಮ
ಮಲಗಿರ್ಲಿಲ್ಲ. ಪಲ್ಲವಿ ಒಬ್ಳು,
ಬೇಕಾದ್ರೆ ಒಂದ್ ಊಟ ಕಾಂಪ್ರಮೈಸ್ ಮಾಡ್ತೀನಿ, ನಿದ್ದೆ ಕಾಂಪ್ರಮೈಸ್ ಮಾಡಕ್ಕಾಗಲ್ಲ.
ಇವರಿಬ್ರು ಯಪ್ಪ. ನಾವು ಸ್ವಲ್ಪ ನಿದ್ದೆ ಮಾಡಿಲ್ಲ, ಏನೋ ಒಂದು ಹತ್ತು ನಿಮಿಷ ಹತ್ತು ನಿಮಿಷ ನಿದ್ದೆ ಮಾಡಿದ್ವಿ ನಾನು. ಇವಳಂತೂ ಕಣ್ಣೇ ಮುಚ್ಚಿಲ್ಲ, ಇವಳು ಇವಳು ಕಣ್ಣು ಮುಚ್ಚಿಲ್ಲ.
ನಾನು ಮುಚ್ಚೇ ಇಲ್ಲ, ನಾನು ಮುಚ್ಚಿಲ್ಲ ಗೈಸ್. ನಮ್ ಧನು ಅದ್ ಹೆಂಗಿದ್ಲು ಅಂತ ಗೊತ್ತಿಲ್ಲ, ಕಣ್ಣು ಮುಚ್ಚೋದಿರ್ಲಿ ರೆಪ್ಪೆನೂ ಬಿಟ್ಟಿತ್ತಿಲ್ಲ ಅವಳು.
ಬನ್ನಿ ಗೈಸ್, ಇವಾಗ ಬೋಟಿಂಗ್ ಇದೆ ಅಂತ ಹೇಳಿ ಮುಂದೆ ಬೋಟಿಂಗ್ ಹೋಗೋಣ. ಹಾ,
ಒಳಗೆ ಕಾಲು ಇಡಬೇಡಿ.
ಎಲ್ಲದಕ್ಕೂ
ತುಂಬಾ ಪ್ಲಾಂಟ್ಸ್ ಹಾಕಿದ್ದಾರೆ. ನಮಗೆ ಯಾವ್ಯಾವ ಪ್ಲಾಂಟ್ಸ್ ಅಂತಾನೆ ಗೊತ್ತಿಲ್ಲ.
ಎಲ್ಲದಕ್ಕೂ ನಂಬರ್ ಹಾಕಿದ್ದಾರೆ, ಚೆನ್ನಾಗ್ ಮಾಡೋರು.
ಇಲ್ಲಿ ವಿಶ್ರಾಂತಿ ಸ್ಥಳ ಇದೆ, ವಿಶ್ರಾಂತಿ ಸ್ಥಳ, ಫುಡ್ ಕೋರ್ಟ್ ಇದೆ.
ಕಾರಂಜಿ ಲೇಕ್ ಛಾಯಾ, ಅದಕ್ಕೆ ಆಟ ಆಡಕ್ ಹೋಗೋಣ ಅಲ್ಲಿ, ಅದಕ್ಕೆ ಆಟ ಆಡಕ್ ಹೋಗೋಣ.
ಇಲ್ಲಿ ಲೇಕ್ ಲೇಕ್. ಹಾ, ಇವಳು ಅಲ್ಲೇ ಹೋಗ್, ಅಲ್ಲೇ ಇದ್ಬಿಡು, ಹೋಗು ಹೋಗೆ.
ಆಮೇಲೆ ಅದನ್ನ ನೋಡ್ಬಿಟ್ಟು ಇಲ್ಲಿಗೆ ಬರೋಣ ಆಯ್ತಾ? ಅದು ಚೆನ್ನಾಗಿರುತ್ತೆ.
ನೋಡಿ ಗೈ,
ನೋಡಿ ಹಾವುಗಳಿವೆ ಎಚ್ಚರಿಕೆ ಅಂತ ಹಾಕಿದ್ದಾರೆ.
ಏ ಹಾವುಗಳಿವೆ ಎಚ್ಚರಿಕೆ ಅಂತೆ. ಹಾವುಗಳು ಅಲ್ಲ, ಹಾವುಗಳಿವೆ.
ಹಾವು ಹಾವು ಬರೋದಕ್ಕೆ ಒಂದ್ ಗಿಡ ಇರುತ್ತೆ, ಬರ್ದೇ ಇರೋದಕ್ಕೆ ಅದೊಂದ್ ಗಿಡ ಹಾಕಿದ್ರೆ ಸಾಕು, ಹಾವೇನ್ ಬರಲ್ಲ.
ಅದ್ ಹಾಕಿದ್ರು ಬರ್ತವೆ, ಅದ್ ಹಾಕಿದ್ರು ಬರುತ್ತೆ, ಮನೆ ಸುತ್ತಮುತ್ತ ಇದ್ರು
ಆ
ನಿಮ್ಮಂತವ್ರು ಇರ್ತಾರಲ್ಲ, ಅದಕ್ಕೆ ಅದ್ ಹಾಕಿದ್ರು ಬರುತ್ತೆ.
ಹಾವು ಬರ್ತವೆ.
ನಿನ್ನ ನೋಡೇ ಇದ್ರಕ್ಕೂ ಓಡೋಗುತ್ತೆ.
ಇವಳು ನಾನು ಬ್ಲಾಗ್ ಹಾಳು ಮಾಡ್ಬೇಕು ಅಂತಾನೆ ಕೂಗಾಡ್ಕೊಂಬತ್ತಾಳೆ ಮಧ್ಯಕ್ಕೆ ಇವಳು.
ಹಂಗೇನಿಲ್ಲ ಗೈಸ್, ನನಗೆ ಲಾಗ್ ಮಾಡಕ್ ಕೊಡ್ತಿಲ್ಲ. ನೀನ್ ಅರ್ಧ ನಾನು ಅರ್ಧ ಅಂತೆ. ಇವ್ರು ಮಾಡಿದ ಲಾಗ್ನ ನಾನು ಮಾಡಂಗಿಲ್ವಂತೆ, ನಾನು ಮಾಡಿದ ಲಾಗ್ನ ಇವ್ರು ಮಾಡಂಗಿಲ್ವಂತೆ.
ನಾನು ಆ ಥರ ಏನು ಹೇಳಿಲ್ಲ ಅವಳಿಗೆ.
ಅದಕ್ಕೆ ನೋಡಿ ಗೈಸ್, ಟಾರ್ಚರ್ ಮಾಡ್ಕೊಂಡು ಕಾಯ್ತಾ ಇದೀನಿ ಯಾವಾಗ ಅವ್ರು ಆಫ್ ಮಾಡ್ತಾರೆ ಅಂತ ನಾನು ಆನ್ ಮಾಡಕ್ಕೆ.
ಗೈಸ್ ಇವಾಗ
ಈಜಾಡಕ್ ಬಿಡಲ್ವಾ?
ನೀನು ಈಚಾಡ್ತೀಯಾ? ನಾನು ಬಿಡಿಸ್ತೀನಿ. ಆ ನೀನು ಈಚಾಡ್ತೀಯ, ನಾನು ಬಿಡಿಸ್ತೀನಿ.
ಅಂದ್ರೆ ಅಂದ್ರೆ ಸೆಕೆ ಆಗ್ತಿದ್ಯಲ್ಲ ನೆನೆಯಕ್ಕೆ.
ಮೊಸಳೆ ಮೊಸಳೆ ಹಾವು ಎಲ್ಲ ಇರುತ್ತೆ. ಈ ಚರ್ತಿದಾನೆ ಬಿಡಿಸ್ತೀನಿ
ಅವೆಲ್ಲ ಬೇಡ, ಬರೀ
ಗನ್ನಿ ಬೈ ಗನ್ ಬನ್ನಿ ಗೈಸ್, ಹೋಗೋಣ ಬೇಗ ಬೇಗ.
ನಾವ್ ಇನ್ನೇನೇ ಇಲ್ಲ.
ನೋಡಿ ಬೋಟಿಂಗ್ಗೆ ದಾರಿ.
ನಮ್ಮ
ಇವಾಗ ನಾವು ಇದಕ್ಕೆ ಹೋಗ್ತಾ ಇರೋದು ಬೋಟಿಂಗ್ಗೆ. ನೋಡಿ ಇಲ್ಲಿ ದೇವ್ರು ಇಟ್ಟಿದ್ದಾರೆ, ಒಂದು ವಿಗ್ರಹ ಇಟ್ಟಿದ್ದಾರೆ, ವಿಧ ವಿಧ.
ದೇವ್ರಿದೆ. ಏ ಛಾಯಾ, ಏನೋ ದೇವ್ರಿದೆ.
ಅದೇ ನೋಡಿದೆ, full variety variety flowers plants ಎಲ್ಲ ಹಾಕಿದ್ದಾರೆ.
ಈ ಬುರ್ಬುಡೆ ಇರುತ್ತಲ್ಲ, ಏನದು ದೇವ್ರು, ಕಾಲಭೈರವ ಏನೋ ಒಂದ್ ಬರುತ್ತಲ್ಲ ಅದು.
ರಾವಣಂಗೂ ಬುಡೆ ಬುಡೆ ಇತ್ತು.
ಬುಡ ಹಿಡ್ಕೊತ
ಏನೇ
ಎಲ್ಲಿದ್ದೆ ಇಲ್ಲಿ ತನಕ?
ಗೈಸ್ ಅದು ನೋಡಿ ಚೆಂಡು ಹೂವು, ಚೆಂಡು ಹೂವು
ಗೊತ್ತೇ ಇರ್ಲಿಲ್ಲ ಗೈಸ್ ನಿಮಗೆ ಇದು ಚೆಂಡು ಹೂ ಅಂತ.
ಇದೆ. ಇನ್ನೊಂದು ವೆರೈಟಿ
Emotional damage.
ಹೂವು ತೋರಿಸ್ತೀನಿ ನೋಡಿ.
ಚೆನ್ನಾಗಿದೆ ಇದು, ಚೆನ್ನಾಗಿದೆ.
ಇದೇನಿದು ಇಲ್ಲಿ ನೋಡಿ ಗೈಸ್, ಏನೇನು ವೆರೈಟಿ ಹೂವೆಲ್ಲ ಇದೆ ಅಂತ.
ಇದು ನೋಡು, ಅದು ವಾವ್, ಅಲ್ಲಿ ನೋಡು,
ಅಲ್ಲೂ ಚೆನ್ನಾಗಿದೆ ನೋಡಿ.
ತುಂಬಾ ಚೆನ್ನಾಗಿದೆ. ಹಾ,
ಅಯ್ಯ ಎಲ್ಲ ಹಾಳು ಮಾಡಬಾರ್ದು. ಬನ್ನಿ ಅಯ್ಯ ಬನ್ನಿ ಬೇಗ ಹೋಗೋಣ, ಜನ ಇದ್ದಾರೆ. ಬನ್ನಿ ಗೈಸ್ ಹೋಗೋಣ. ಮನೆಗೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ.
ಇಲ್ದೇ ಇರೋರು ಕನ್ಸ್ ಕಾಣ್ಬೇಕು.
ಬನ್ನಿ ಬನ್ನಿ ಬೇಗ ಬೇಗ.
ಬರ್ತಿದ್ರಿ ಅಂತ
ಏ ನವಿಲು, ಏ ನವಿಲು ರೆಕ್ಕೆ ಬಿಚ್ಚಿದೆ, ಬೇಗ ಬನ್ನಿ.
ಎಲ್ಲ
ಏ ಬೇಗ ಬೇಗ, ಅಲ್ಲಿ ಅಲ್ಲಿ, ಏ ಬಾ ಬೇಗ, ಅಲ್ಲಿ ಅಲ್ಲಿ ಅಲ್ಲಿ
ವಾವ್,
ನೋಡಿ ಗೈಸ್ ಅಲ್ಲಿ ನವಿಲು. ಏ ಫ್ರಂಟಿಗೆ ತಿರುಗ್ತಿಲ್ಲ. ಏ ಆ ಕಡೆ ಹೋಗೋಣ.
ತಿರುಗು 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 ತಿರುಗು
ಏ ಇಲ್ಲ ಇಲ್ಲ ಇಲ್ಲ, ಏ ಬನ್ನಿ ಆ ಕಡೆ ಹೋಗೋಣ, ಬಾರೆ ಬಾರೆ. ಗೈಸ್ ಮರದ ಮೇಲೆ ಹೆಂಗ್ ಕೂತಿದೆ ನವಿಲು.
ಮೇಲೆ.
ಮೇಲೆ ನೋಡು ಅಂಬರ.
ನಾನ್ ಡೈಲಿ ಮರದ
ಸಾಕಾಗಿದೆ ಗೈಸ್.
ಇದ್ ನೋಡಿ ಹೆಂಗ್ ಇದ್ ಹೆಂಗ್ ತಿಂತಿದೆ ನೋಡಿ.
ಅಲ್ಲೊಂದಿದೆ, ಅಲ್ಲೇ ಕತ್ತು ಕತ್ತು. ಇಲ್ಲೊಂದಿದೆ ನೋಡಿ ಗೈಸ್ ಪಿಕಾಕ್. ಗೈಸ್ ಪಿಕಾಕ್ ಎಷ್ಟು ಚೆನ್ನಾಗಿದೆ ಪಿಕಾಕ್. ಬನ್ನಿ ಗೈಸ್, ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ನೋಡೋಕೆ. ಇಷ್ಟ ಹತ್ರದ ನಾನು ಯಾವತ್ತೂ ಪಿಕಾಕ್ ನೋಡಿರ್ಲಿಲ್ಲ ಗೈಸ್. ಸಖತ್ತಾಗೈತಮ್ಮ ಅಯ್ಯೋ ನೋಡಕ್ಕೆ ಎಷ್ಟು ಚೆನ್ನಾಗಿದೆ ಅನನ್ಯ, ಹೆಂಗೈತೆ?
ಚೆನ್ನಾಗೈತಲ್ಲ,
ಸಖತ್ತಾಗೈತೆ ಗೈಸ್. ಇಲ್ಲ ಪಿಕಾಕ್ ಅದ್ರ ಗರಿ ಬಿಚ್ಚ ಕಾಯ್ತಾ ಇದ್ರೆ ಅವಳು ನೋಡಿ, ಅವಳು ಅವಳಿಗೆ ಆಗಿದೆ ಸ್ನ್ಯಾ
ಬರೀ ಇಂಥದೆಯಾ.
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಎಷ್ಟು ಸಖತ್ತಾಗಿತ್ತು ಗೊತ್ತಾ? ನನ್ನನ್ನು ಹೆಂಗಿತ್ತು ನವಿಲು?
ಸಖತ್ತಾಗಿತ್ತು. ಫಸ್ಟ್ ಟೈಮ್ ನೋಡಿದ್ದು, ಎಲ್ಲ ಫಸ್ಟ್ ಟೈಮ್ ನೋಡಿದ್ದು ಆತರ ನವಿಲು
ಹೆಂಗಿತ್ತೆ?
ನಾನ್ ನೋಡಿದ್ದೆ, ಆದ್ರೆ ಹತ್ರದಿಂದ ನೋಡಿರ್ಲಿಲ್ಲ ಗೈಸ್.
ಗರಿ ಬಿಚ್ಚೋದನ್ನ.
ಆದ್ರೂ ನೋಡಿದ್ವಿ, ಆದ್ರೆ ಇಷ್ಟು ಹತ್ರದ್ರಿಂದ ಅದು ರೆಕ್ಕೆ ಬಿಚ್ಚೋದು ನಾವು ನೋಡಿರ್ಲಿಲ್ಲ.
ಸೂಪರ್ ಆಗಿತ್ತು ಗೈಸ್, ಆದ್ರೆ ಫುಲ್
ನವಿಲ್ ನೋಡಿದ್ವಿ, ಅದೇ ರೆಕ್ಕೆ ಅದು ಓಪನ್ ಮಾಡೋದು ನಾವು ಯಾವತ್ತೂ ನೋಡಿರ್ಲಿಲ್ಲ.
ಸಖತ್ತಾಗಿತ್ತು,
ಇವತ್ತೇ ಫಸ್ಟ್. ಸಖತ್ ಖುಷಿ ಆಗ್ತಾ ಇದೆ ಗೈಸ್. ಬಂದಿದ್ಕೂ ಸಾರ್ಥಕ, ಬೆಟರ್.
ಚೆನ್ನಾಗಿತ್ತು. ಝೂಗಿಂತ ಇದೇ ಬೆಟರ್. ಪಾರ್ಕ್ ತುಂಬಾ ಚೆನ್ನಾಗಿದೆ, ಪೀಸ್ಫುಲ್ ಆಗಿ.
ಹಾ, ಇವಾಗ ನಾವು ಬೋಟಿಂಗಿಗೆ ಬಂದಿದೀವಿ ನೋಡಿ. ಇವಾಗ ನಾನು ಮತ್ತೆ ಇವಳು ರೈಡ್ ಮಾಡ್ತಾ ಇದ್ದೀವಿ. ಇವ್ರು ನಾಲ್ಕು ಜನ ಕೂತಿದ್ದಾರೆ, ಇನ್ನ ನಾಲ್ಕು ಜನ ಅವ್ರು ಬೇರೆ ಬೋಟಿಗೆ ಹೋಗಿದ್ದಾರೆ. ಎಲ್ಲ ಒಂದೇ ಬೋಟಿಲ್ ಆಗಲ್ಲ ಅಂತ ಹೇಳಿ. ಈ ಕಡೆ ಈ ಕಡೆ ಈ ಕಡೆ ತಿರುಗಿಸು. ಎಷ್ಟು ಚೆನ್ನಾಗಿದೆ ಅಂತ. ಇದೇ ಫಸ್ಟ್ ಟೈಮ್ ನಾವು ಬಂದಿರೋದು ಬೋಟಿಂಗ್ಗೆ. ನಮ್ಮಿಬ್ರಿಗೂ ಕಾಲ್ ನೋವು ಬಂದಿವ್ರಿ. ಇವ್ರು ಬನ್ರಿ ತುಣೀರಿ ಅಂದ್ರೆ ಯಾರು ಬರ್ತಿಲ್ಲ ತುಣಿಯಕ್ಕೆ ಗೈಸ್. ಇವರೆಲ್ಲ ವೇಸ್ಟ್ ಮಾಡಿ. ಓ ವಾ, ಏ ಹುಚ್ಚಿ
ಬರಕ್ಕಿಂತ ಮುಂಚೆಯಿಂದ ಬಂದಿರೋದ್ ಕಣ್ರ ಅವರು.
ಗೈಸ್, ಪ್ಲೇಸ್ ಮಾತ್ರ ಪೀಸ್ ಆಗಿದೆ ಮಾತ್ರ ನಿಜವಾಗ್ಲು.
ಮಳೆ ಬರ್ಬೇಕಿತ್ತು, ಇನ್ನೂ ಸಖತ್ತಾಗಿರೋದು.
ಮಳೆ ಬಂದ್ರೆ ಇನ್ನೂ ಚೆನ್ನಾಗದು,
ಛಾಯಾ, ಆ ಸೈಡು ಇದಿದಾವೆ, ಬರ್ಡ್ಸ್ ಇದಾವೆ, ಸಖತ್ತಾಗೈತೆ ನೋಡಿ ಇಲ್ಲಿಂದ.
ಅಲ್ಲಿ ಅಷ್ಟು ಹೋಗೋದು
ಸಖತ್ತಾಗೈತೆ ಗೈಸ್ ಪ್ಲೇಸ್ ಮಾತ್ರ. ಯಾರಾರ ವಿಸಿಟ್ ಮಾಡ್ಬೇಕು ಅಂದ್ರೆ ಬನ್ನಿ, ಸಾರ್ಥಕ.
ಆಯ್ತು.
ಅದು ಝೂಗ್ ಹೋಗಿ ನಡೆಯೋದೇ ಇದೇ ಪರವಾಗಿಲ್ಲ, ಸಖತ್ತಾಗೈತೆ ಪಾರ್ಕ್.
ಸಾರ್ಥಕ ಜೀವನ.
ಗೈಸ್ ನೋಡಿ ಗೈಸ್, ಇವಳು ಒಂದ್ ಶೂ ತಗೊಂಡು ಒಂದ್ ಶೂ ಅಲ್ಲೇ ಬಿಟ್ಟು ಬಂದಿದ್ದಾಳೆ ಇವಳು. ಯಪ್ಪ ದೇವ,
ನಾವು ಅಂದ್ರೆ ಯಾರು ಗೈಸ್? ನಾನ್ ನಾನೇ
ಯಾರು ಅವಳು? ಅವಳು
ನಾನು ಅಂದ್ರೆ ಯಾರು? ಸ್ಟೈಲು ಅಂದ್ರೆ ಏನು ಗೈಸ್?
ಆ ಏನ್ ಸ್ಟೈಲ್?
ಏನಿಲ್ಲ, ಏನಿಲ್ಲ.
ಹ್ಮ್ ಅವಳು ಅಂದ್ರೆ ಅವಳಿಗೆ ಯಾರು ಅಂತ ಗೊತ್ತಿಲ್ಲ. ಇಲ್ಲಿ ಬೋಟಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ಎಲ್ಲಿಗೆ ಹೋಗೋದು? ಫ್ಲವರ್ ಶೋಗಾ?
ಅವ್ರಲ್ರ ಎಲ್ಲಿಗಾರು ಹೋಗಿ ಫಸ್ಟ್ ನಮ್ಮ ನಮ್ಮನ್ ಮನೆಗ್ ಬಿಡಿ ಅಷ್ಟೇ.
ಫ್ಲವರ್ ಶೋ ಫ್ಲವರ್ ಶೋಗೆ ಹೋಗೋಣ ಅನ್ಕೊಂಡು ಹೋಗ್ತಾ ಇದೀವಿ, ನೋಡೋಣ ಕೇಳ್ಕೊಂಡು.
ಹಿಡ್ಕತೀನಿ ಬಾರೆ ಸ್ವಲ್ಪ ದೂರ.
ಇನ್ನೇನು ಗೂಗಲ್ ಅಮ್ಮ ಇದೆಯಲ್ಲ ನಮಗೆ ಲೊಕೇಶನ್ ತೋರ್ಸಕ್ಕೆ, ಗೂಗಲ್ ಅಮ್ಮನ್ನ ಕೇಳ್ಕೊಂಡು ಹೋಗೋದು.
ಯಾರು ನೀವು ನೋಡಿ ಇಲ್ಲಿ ನಮ್ದ ನೀರ್ ತುಂಬಾ.
ಆಮೇಲೆ ಏನ್ ಗೊತ್ತಾ ಗೈಸ್, ಇವರು ಎಕ್ಸ್ಟ್ರಾ ಬೋಟಿಂಗ್ ಹೋಗಿದ್ರಲ್ಲ ಇವ್ರು ಇಷ್ಟು ಜನ, ನಾಲ್ಕು ಜನ ಪಾಪ ಎಲ್ಲರೂ ನೋಡಿ ಇಲ್ಲಿ ಅಲ್ಲಿ ಮಧ್ಯಕ್ಕೆ ಹೋಗಿ ಹೋಗ್ಬಿಟ್ಟು
ನಾವು ನೆಂದಿಲ್ಲ ಬಿಡಿ ಗೈಸ್, ನಾವು ನೆಂದಿರೋದೇ ನಾವು ಮೂರ್ ಜನ ಗೈಸ್.
ಫುಲ್
ಅಲ್ಲ, ಪಾಪ ಮಕ್ಳನ್ನ ಚೆನ್ನಾಗ್ ಕರ್ಕೊಬ, ಹುಷಾರಾಗಿ ದೊಡ್ಡೋಳಂತ ಕಳ್ಸ್ರಿ, ಮಾಡ್ಕೊ ಬರೋದ್ ನ್ಯಾಯನ ನೀನು?
ನೋಡಿ, ನಡ್ಕ ಬರ್ತಾ ಬರ್ತಾ ಕೋಲ್ಡ್
ಸರಿನಾ ನೀನು?
ಸಣ್ಣ ಮಕ್ಳೇ ಹೇಳಿದ್ದು ನಡಿಯಕ್ಕ ಹೋಗೋಣ ಅಂತ.
ಫುಲ್ ಎಲ್ಲ
ಸಣ್ಣವಕ್ಕೇನೋ ಬುದ್ಧಿ ಇಲ್ಲ ಹೇಳ್ತೇವೆ, ನೀನ್ ಹಂಗೆ ಮಾಡ್ತಾರ?
ಈ ಇದು ಸ್ವಿಮ್ಮಿಂಗ್ ಪೂಲ್ ಮಾಡ್ತಾರಲ್ಲ ಹಂಗ್ ಮಾಡ್ ಸ್ವಿಮ್ಮಿಂಗ್ ಪೂಲ್ ಮಾಡಕ್ ಹೋಗಿದ್ರನು ಹಂಗ್ ಬಟ್ಟೆ ಎಲ್ಲ ನೆನೆಸ್ಕೊಂಡ್ ಬಂದವ್ರು
ಪಾಪ ಸಣ್ಣವಕ್ಕೇನೋ ಗೊತ್ತಾಗಲ್ಲ, ಐದ್ ನಮ್ಮನೆ ದೊಡ್ಡದೈತೆ ಅದಕ್ಕೆ.
ಅಷ್ಟೇ ಗೈಸ್. ಇವಾಗ ಫ್ಲವರ್ ಶೋಗೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ.
ಇವಾಗ ಬಂದ್ವಿ ಫ್ಲವರ್ ಶೋ ಹತ್ರ. ತುಂಬಾ ಚೆನ್ನಾಗಿದೆ ಗೈಸ್. ನೋಡಿ ಸೂರ್ಯಕಾಂತಿ. ಏ ಧನು ಕಳ್ಳಿ, ನಮ್ ಧನು ಕಳ್ಳಿ ನೋಡಿ.
ಕಳ್ಳೀವಳು.
ಇದು ತಿಂತಾರೆ.
ಹಾ, ಅವಾಗೆಲ್ಲ ಹಾಕ್ತಿದ್ರು, ಕಿತ್ಕೊಂಡು ತಿಂತಿದ್ರು.
ತಿನ್ನೋದ ಇಲ್ವಾ? ಸ್ವೀಟ್ ಆಗಿದೆ, ಇನ್ನ ಎಳೆದು.
ಅಯ್ಯ ಕೀಳ್ಬೇಡಿ ಬರ್ರಿ.
ನೀನೇ ತಿನ್ಕೊಂಡು ಇವಾಗ.
ಹ್ಮ್ ಕಿತ್ಕೊಂಡ್ ಕಿತ್ಕೊಂಡ್ ತಿಂತವ್ರೆ ಗೈಸ್ ಎಲ್ಲ. ಯಾರಿಗೂ ಬುದ್ಧಿ ಇಲ್ಲ, ಅಷ್ಟ್ ಚೆನ್ನಾಗಿ ಇಲ್ಲಿ ರೋಡ್ ಮಾಡಿದ್ದಾರೆ. ಎಲ್ಲ ಇದ್ರೊಳಗಡೆ ಹೋಗ್ತಿದಾರೆ. ವಾಚ್ಮ್ಯಾನ್ ಕೋಲ್ ಹಿಡ್ಕೊಂಡು ಎಲ್ಲರನ್ನು.
ಫ್ರೆಂಡ್ಸ್, ನಾವು ತಪ್ಪು ಮಾಡಿದ್ರು ಅವಳು ಬುದ್ಧಿ ಹೇಳ್ಬೇಕು. ಲಾಕ್ ಮಾಡ್ಕೊಂಬಿಟ್ಟು ಅವಳು ಹಿಂಗ್ ಬರ್ತಿದ್ದಾಳೆ ಫ್ರೆಂಡ್ಸ್. ಅವಳು
ಅವಳು ಫ್ರೆಂಡ್ಸ್ ಒಂದು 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 ನನಗೆಂತ ಇವತ್ತು ಜೀವ ತಿಂತ ಬೆಂಡ್ ಬರ್ಸಾಕಿದೆ ನೀನು ನಿಜವಾಗ್ಲೂ.
ಜೀವ ಬೆಂಡ್ ಬರ್ಸಾಕವಳೆ.
ಮಸಾಲ ಪುರಿ ಅಲ್ಲ ಪಾನಿಪುರಿ ಗೋಬಿ ಎಲ್ಲ ತಿಂತಾ ಇದ್ದಾರೆ. ಎಲ್ಲರಿಗೂ ಹೊಟ್ಟೆ ಹಸ್ತಿ, ಆದ್ರೆ ಊಟ ಏನು ಸೇರ್ತಾ ಇಲ್ವಂತೆ ಎಲ್ಲರಿಗೂ. ಅದಕ್ಕೆ
ಇವಾಗ ಸ್ನಾಕ್ಸ್ ಟೈಮ್ ಅಲ್ವಾ, ಸ್ನಾಕ್ಸ್ ತಿನ್ಬಿಟ್ಟು ಆಮೇಲೆ ಅರಮನೆ ಹತ್ರ ಲೈಟಿಂಗ್ಸ್ ನೋಡ್ಕೊಬಿಟ್ಟು ಊಟ ಮಾಡಿ ಹೋಗೋದು.
ಸ್ನ್ಯಾಕ್ಸ್ ತಿಂದು ಊಟ ಮಾಡಿ ಹೋಗೋದು. ಈ ಮೇಡಮ್ ಸ್ವಲ್ಪ ಹ್ಮ್ ಹಿಂಗಾಗಿ ಊದ್ಕೊಂಡು ಸ್ವಲ್ಪ ಕೂತಿದ್ದಾರೆ,
ನಾನು ಏನ್ ಮಾಡ್ಲಿ, ಅವಳು ಅವಳಿಗೆ
ಜಗಳ ಆಡ್ತವ್ರೆ ಗೈಸ್. ಇವಾಗ ತಿನ್ಬಿಟ್ಟು ಪ್ಯಾಲೇಸ್ ಹತ್ರ ಹೋಗ್ಬೇಕು, ಬನ್ನಿ ಹೋಗೋಣ. ಇವಾಗ ಲೈಟಿಂಗ್ಸ್ ಎಲ್ಲ ಆನ್ ಆಗಿದೆ. ನಾವು ಪ್ಯಾಲೇಸ್ ಎದುರುಗಡೆನೆ ಇದ್ದೀವಿ. ಇವರೆಲ್ಲ ಬಾಂಬೆ ಮಿಠಾಯಿ ತಗೊಂಡು ತಿಂತಾ ಇದ್ದಾರೆ. ಅಲ್ಲೋಡಿ ಅಲ್ಲಿ ಆನೆ ಮೇಲೆ ಅಂಬಾರಿ, ಇಲ್ಲಿ ಆನೆ ಮೇಲೆ ಅಂಬಾರಿ, ಮುಂದೆ ಬನ್ನಿ. ಆನೆ ಮೇಲಿನ ಅಂಬಾರಿ.
ಅಂದ್ರೆ
ಆನೆ ಮೇಲಿನ ಅಂಬಾರಿ.
ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ಮೇಲ್ ನಾನು ಫ್ರೆಂಡ್.
ಏ ಕಂಬ ಕಂಡ್ರೆ ಲೈಟ್ ಗಿನ್ ದುಡ್ಡು ಗಿಡ್ಸಿರ. ಆಮೇಲೆ ಕಷ್ಟಪಟ್ರೆ ಮೈಸೂರವರು ದುಡ್ಡು ಖರ್ಚು ಮಾಡಿಸಿ ಲೈಟಿಂಗ್ಸ್ ಎಲ್ಲ ಹಾಕ್ಸವ್ರೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇವರಿಬ್ರು ಅದು ಸೇರ್ಕೊಂಡು ಹಾಳು ಮಾಡ್ತಾವ್ರೆ. ನೋಡಿ ಗೈಸ್ ಎಷ್ಟು ಸಕ್ಕತ್ತಾಗಿದೆ ಅಂತ ಲೈಟಿಂಗ್ಸ್ ಆನ್ ಅಂದ್ಮೇಲೆ. ಹ್ಮ್ ಆನೆಗೋಸ್ಕರ ಕಾತ್ವಿ, ಆನೆ ಬರ್ಲಿಲ್ಲ.
ಎಲ್ಲಿಗೆ ನಾನ್ ಬರಲ್ಲ. ನಾವೇ ಆನೆ ಮೇಲೆ ಒಂದು ಅಂಬಾರಿ ಮಾಡಿದ್ವಿ.
ಅವಳೆ ಆನೆ ಮೇಲೆ ಆನೆ ಅಂಬಾರಿ ಮಾಡಿದ್ದು. ಇವಾಗೆಲ್ಲ ಕೂತಿದ್ದೀವಿ. ಈಗ ಸೋಡಾ ಕುಡ್ದು ಐಸ್ ಕ್ರೀಮ್ ತಿಂದು ಇವಾಗ ಹೊರಡ್ಬೇಕು. ಇನ್ನೊಂದು ಕಾಲು ಗಂಟೆ ಹೊರಡ್ತೀವಿ. ಇವತ್ತು ನೆಡ್ದಾಡಿ ನೆಡ್ದಾರೆ ಕಾಲೆಲ್ಲ ಜೋಬ್ ಅಂತ ಗೈಸ್. ನೋಡಿ ಇಲ್ಲೆಲ್ಲ
ಜಯ, ಬೇಗ ವಿಡಿಯೋ ಮಾಡ್ಕೋಬೇಕು, ಮಾಡ್ಕೊ. ಲೈಟಿಂಗ್ಸ್ ಇನ್ನಿಲ್ಲ.
ನೋಡಿ ಗೈಸ್, ನಮ್ಮ ಪಲ್ಲವಿ ಎಲ್ಲಾನು ತಗೊಂತಾಳ ಅವಾಗ್ಲಿಂದ.
ನಮಗ್ ಮಾತ್ರ ಏನೂ ಕೊಡಿಸ್ತಿಲ್ಲ ಗೈಸ್.
ಅವಳಿಗೆ ಏನು ಕೊಡಿಸ್ತಾ ಇಲ್ಲಂತೆ.
ಯವ್ವೇ, ಜಾತ್ರೆ ಜಾತ್ರೆ.
ದೊಡ್ಡದಾಯ್ತು.
ಹ್ಮ್ ಗೈಸ್, ಇವಾಗ ಹೊರಡೋಣ ಬನ್ನಿ ಗೈಸ್. ಈಗ ಸ್ಟ್ಯಾಂಡ್ ಹತ್ರ ನಡ್ಕೊಂಡು ಹೋಗ್ಬೇಕು.
ಈ ಕಲರ್ ಇದೆ.
ಊಟ ಮಾಡ್ಬಿಟ್ಟು ಹೊರಡೋಣ ಬನ್ನಿ. ಅದ್ರಲ್ಲಿ ಬ್ಲ್ಯಾಕ್. ಗೈಸ್, ಇವಾಗ ಎಲ್ಲ ಊಟ ಮಾಡಕ್ ಬಂದಿದ್ವಿ ಸಂತೋಷ್ ಹೋಟೆಲಿಗೆ. ಎಲ್ಲ ಊಟ ಮಾಡ್ಕೊಂಡು ಇವಾಗ ಹೊರಡ್ಬೇಕು. ಯಶು, ಊಟ ಹೆಂಗೈತೆ? ಅಲ್ಲಿ ಸ್ವಲ್ಪ ಜನ ಕೂತಿದ್ದಾರೆ, ಅಲ್ಲಿ ನಾಲ್ಕು ಜನ ಕೂತಿದ್ದಾರೆ, ಇಲ್ಲಿ ಆರು ಜನ ಕೂತಿದ್ದೀವಿ ನಾವು. ಮೂರು ಜನ, ಇವರಿಬ್ರು, ನಾನೊಬ್ಳು, ಇವ್ರು ಮೂರು ಜನ. ಈಗ ಊಟ ಮಾಡ್ಕೊಂಡು ಎಂಟುವರೆಗೆ ಬಸ್ಸಿದೆ, ಹೊರಡ್ಬೇಕು. ಬನ್ನಿ, ಬೇಗ ಬೇಗ ಊಟ ಮಾಡ್ಕೊಂಡು ಹೊರಡೋಣ. ಗೈಸ್, ಇವಾಗ ಜಸ್ಟ್ ಮನೆಗೆ ಬಂದ್ಮೇಲೆ ಟೈಮ್ ಬಂದೇಲೆ ಹನ್ನೆರಡು ಹನ್ನೆರಡು ಹದಿನೆಂಟು ಆಗೈತೆ. ಇವಾಗೆಲ್ಲ ಫ್ರೆಶ್ ಅಪ್ ಆಗಿ ಮಲ್ಕೊಳಕ್ಕೆ ಕೂತವ್ರೆ ನೋಡಿ.
Good night.
Bye guys.
Bye
ಒಬ್ಳು ಮಲ್ಕೊಳ್ಳೋಕ್ಕೆ ಹೋದ್ಲು. ಹಾಂ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Please subscribe to my YouTube channel. Bye ಹೇಳಿ ಗೈಸ್ ಎಲ್ಲ.
bye bye, good night ಎಲ್ಲ, good morning.
Bye bye. Good morning.
Good morning, bye.
ಹನ್ನೆರಡು ಹನ್ನೆರಡು ಕಾಲಾಗಿದ್ದಿಲ್ಲ, ಅದಕ್ಕೆ ಎಲ್ಲರಿಗೂ good morning.
Okay guys, next ವಿಡಿಯೋದಲ್ಲಿ ಸಿಗೋಣ. ಬಾಯ್.